ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಿಸಿ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಿಸಿ, ಗಂಡನ ಮನೆಗೆ ಹೋಗಿ ಬಾರವ ಬೇಸಿ, ಗಂಡನ ಮನೆಗೆ ಹೋಗಿ ಬಾರವ ಬೇಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸೊರಸೆ,
ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ, ಗಂಡನ ಮನೆಗೆ ಹೋಗಿ
ಕಣ್ಣೀರ ಸೊರಸೆ, ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಅಣ್ಣ ಹೇಳತನ ತನ್ನ ತಂಗಿಗೆ ತಿಳಿಸಿ, ಅತ್ತಿ ಮಾವರಿಗೆ ನೀ ಬೈಬೇಡ ಯಾಸಿ.
ಬೈಬೇಡ ಯಾಸಿ.
ಏ ಅಣ್ಣ ಹೇಳತನ ತನ್ನ ತಂಗಿಗೆ ತಿಳಿಸಿ, ಅತ್ತಿ ಮಾವರಿಗೆ ನೀ ಬೈಬೇಡ ಯಾಸಿ. ಏ ಮೊದಲ ತಂಗಿ ನಾವು ಇದ್ದ ಹುಟ್ಟ ಪರದೇಸಿ,
ಮೊದಲ ತಂಗಿ ನಾವು ಇದ್ದೇವೆ ಹೊಟ್ಟ ಪರದೇಶೆ,
ಏ ಮೊದಲ ತಂಗಿ ನಾವು ಇದ್ದ ಹುಟ್ಟ ಪರದೇಸಿ, ನಮ್ಮನ್ನು ಹಡದು ಬಿಟ್ಟು ಹೋಗ್ಯಾಳ ಕಾಸಿ, ನಮ್ಮನ್ನು ಹಡದು ಬಿಟ್ಟು ಹೋಗ್ಯಾಳ ಕಾಸಿ.
ಏ ಅಳಬ್ಯಾಡ
ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ, ಗಂಡನ ಮನೆಗೆ
ಗಂಡನ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಅತ್ತಿ ಮನೆಗೆ ಹೊಂಟಿದೆ ಆಗಿ ಸಾಸಿ, ಚಂದಾಗಿ ನೋಡ ತಂಗಿ ಅವರಿಗೆ ಒಣಸಿ. ಏ ಅತ್ತಿ ಮನೆಗೆ ಹೊಂಟಿದೆ ಆಗಿ ಸಾಸಿ, ಅವರಿಗೆ ಉಣಸವ್ವ ಚಂದಾಗಿ ಕಾಸಿ. ಏ ನದಿನಿದರಿಗೆ ಬೈಯಬ್ಯಾಡ ಹಡಕ ಹಾರಿಸಿ,
ಏನಾದರಿಗೆ ಬೈಯಬ್ಯಾಡ ಎಡಕಾರಿಸಿ,
ಏ ನದಿನಿದರಿಗೆ ಬೈಯಬ್ಯಾಡ ಹಡಕ ಹಾರಿಸಿ, ಕಷ್ಟ ಬಂದಲ್ಲಿ ಕಣ್ಣ ತಂಗಿ ಒಂಬರ ಒರೆಸಿ, ಕಷ್ಟ ಬಂದರೆ ನಂಗಿ ನಂಗಿ ನಂಗೆ ನಡೆಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸೊರಸೆ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸೊರಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ.
ಹೋಗಿ ಬಾರವ ಬೇಸೆ.
ಏ ಅತ್ತಿ ಮನೆಗೆ ಒಂಟಿದಿ ಆಗಿ ಸಸಿ, ಚಂದಾಗಿ ಒಣಸ ತಂಗಿ ಅವರಿಗೆ ಬೇಸಿ. ಅತ್ತಿ ಮನೆಗೆ ಒಂಟಿದಿ ಆಗಿ ಸಸಿ, ಚಂದಾಗಿ ನೋಡ ತಂಗಿ ಅವರಿಗೆ ಒಣಸಿ. ಏ ನದಿನಿದೆರಿಗೆ ಬೈಯ ಬ್ಯಾಡ ಹೆಡಕ ಹಾರಿಸಿ.
ಏ ನದಿನಿದೆರಿಗೆ ಬೈಯ ಬ್ಯಾಡ ಹೆಡಕಾರಿಸೆ.
ನದಿನಿದೆರಿಗೆ ಬೈಯ ಬ್ಯಾಡ ಹೆಡಕ ಹಾರಿಸಿ. ಕಷ್ಟ ಬಂದರ ನಡಿ ತಂಗಿ ನೀನು ಸಂಬಳಸಿ. ಕಷ್ಟ ಬಂದರ ನಡಿ ತಂಗಿ ನೀನು ಸಂಬಳಸಿ.
ಅಳಬ್ಯಾಡ ನನ್ನ ತಂಗಿ ಕಣ್ಣರ ಕೊರತೆ, ಅಳಬ್ಯಾಡ ನನ್ನ ತಂಗಿ ಕಣ್ಣರ ಕೊರತೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಭಾವ ಮೈದನರಿಗೆ ನೀ ಆಗವ ಕಾಸಿ, ಅವರಿಗೆ ಉಣಸ ತಂಗಿ ಚಂದಾಗಿ ಕಾಸಿ. ಏ ಭಾವ ಮೈದನರಿಗೆ ನೀ ಆಗವ ಕಾಸಿ, ಅವರ ಮುಂದ ನಡೆಯ ತಂಗಿ ತಲಿಯ ಬಾಗಸೆ. ಏ ಗಂಡನ ಪಾದ ತೊಳಿ ತಂಗಿ ಸರಿಗಿಲ್ಲ ಒರೆಸಿ.
ಏ ಗಂಡನ ಪಾದ ತೊಳೆ ತಂಗಿ ಸೆರಗಿಲ ವರಸೆ.
ಏ ಗಂಡನ ಪಾದ ತೊಳಿ ತಂಗಿ ಸರಗಿಲ ಒರೆಸಿ. ತವರ ಮನಿ ಹೆಸರ ನೀನು ತರಬೇಕ ಕಾಸಿ. ತವರ ಮನಿ ಹೆಸರ ನೀನು ತರಬೇಕ ಕಾಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣರ ಕೊರತೆ, ಅಳಬ್ಯಾಡ ನನ್ನ ತಂಗಿ ಕಣ್ಣರ ಕೊರತೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಏ ಉಡಳ ಮಂದಿ ಸಂಘ ಕಟ್ಟಿ ಬೀಳಬೇಡ ಪಾಸಿ, ಬೀದಿ ಒಳಗ ಬಿಡತಾರ ಆದರ ಹೊರಸಿ. ಏ ಗಂಜಿ ಕುಡ್ದರು ಅಂಜಿ ಬದುಕು ದಾಟಬೇಡ ಅಗಿಸಿ.
ಏ ಗಂಜಿ ಕುಡ್ದರ ಅಂಜನಿ ದಾಟಬೇಡ ಅಗಸೆ.
ಏ ಗಂಜಿ ಕುಡ್ದರು ಅಂಜಿ ನಡಿ ದಾಟಬೇಡ ಅಗಿಸಿ. ಸೋಕಿ ಮಾಡಿದವರು ಸೋತು ಹೋಗ್ಯಾರ ಹಲಗಿ ಬಾರಸಿ.
ಏ ಸೋಕಿ ಮಾಡರ ಸೋತು ಹೋಗ್ಯಾರ ಹಲಿಗೆ ಬಾರಸೆ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣರ ಕೊರತೆ,
ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಕೊರತೆ, ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಗಂಡನ
ಏ ಉಡಳ ಮಂದಿ ಸಂಘ ಕಟ್ಟಿ ಬೀಳಬೇಡ ಪಾಸಿ, ಬೀದಿ ಒಳಗ ಬಿಡತಾರ ಆದರ ಹೊರಸಿ.
ಆದರ ವಾಸಿ.
ಏ ಗಂಜಿ ಕುಡ್ದವ್ರು ಅಂಜಿ ಬದುಕು ತಟಬೇಡ ಅಗಿಸಿ.
ಏ ಗಂಜಿ ಕುಡ್ದರ ಅಂಜಿನಿ ದಾಟಬೇಡ ಅಗಸೆ,
ಏ ಗಂಜಿ ಕುಡ್ದವ್ರು ಅಂಜಿ ಬದುಕು ತಟಬೇಡ ಅಗಿಸಿ. ಸೋಕಿ ಮಾಡಿದವರು ಸೋತು ಹೋಗ್ಯಾರ ಹಲಗಿ ಬಾರಸಿ. ಸೋಕಿ ಮಾಡಿದವರು ಸೋತು ಹೋಗ್ಯಾರ ಹಲಗಿ ಬಾರಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಗಂಡನ ಮನೆಗೆ
ಹೋಗಿ ಬಾರವ ಬೇಸೆ,
ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಏ ಇಷ್ಟು ಮಾತ ಹೇಳತನ ತಂಗಿಗೆ ತಿಳಿಸಿ, ತಯಾರ ಮಾಡಿ ಬಿಡ್ತಾನ ಸೀರೆಯ ಉಡಿಸಿ.
ಸೀರೆಯ ಉಡಿಸಿ.
ಏ ಹಸಿರು ಬಳ್ಳಿ ಕುಬ್ಬಸ ತಂಗಿಗೆ ತೊಡಸಿ.
ಏ ಹಸರ ಬಾಳಿ ಕುಪ್ಪಾಸ ತಂಗಿಗೆ ತೊಡಸೆ,
ಏ ಹಸಿರು ಬಳ್ಳಿ ಕುಬ್ಬಸ ತಂಗಿಗೆ ತೊಡಸಿ. ತಂಗಿ ಪಾದ ಹಿಡಿದು ಅಣ್ಣ ಕೈಯ ಜೋಡಿಸಿ. ತಂಗಿ ಪಾದ ಹಿಡದ ಅಣ್ಣ ಕೈಯ ಜೋಡಿಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಇಷ್ಟು ಮಾತ ಹೇಳತನ ತಂಗಿಗೆ ತಿಳಿಸಿ, ತಯಾರ ಮಾಡಿ ಬಿಡ್ತಾನ ಸೀರೆಯ ಉಡಿಸಿ.
ಉಡಸೆ.
ಏ ಹಸಿರು ಬಾಳಿ ಕುಬ್ಬಸ ತಂಗಿಗೆ ತೊಡಸಿ.
ಏ ಹಸರ ಬಾಳಿ ಕುಪ್ಪಾಸ ತಂಗಿಗೆ ತೊಡಸೆ,
ಏ ಹಸಿರು ಬಾಳಿ ಕುಬ್ಬಸ ತಂಗಿಗೆ ತೊಡಸಿ. ತಂಗಿ ಪಾದ ಹಿಡಿದು ಅಣ್ಣ ಕೈಯ ಜೋಡಿಸಿ. ತಂಗಿ ಪಾದ ಹಿಡಿದು ಅಣ್ಣ ಕೈಯ ಜೋಡಿಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಹತ್ತೂರೂರ ಜಗದಾಗ ಜೈಬೆರಿ ಹೊಡೆಸಿ, ಗುರುವಲಿಂಗರಾಯ ಬಂದಿಲಿ ನೆಲೆಸಿ.
ನೆಲೆಸೆ.
ತಕದಿನ ತಕ ತದಿನ ತಕ ಥ.
ಏ ಮಂದೊಲೆಲ್ಲಣ ಬರದಾನ ಕೇಳವ ಸೋಸಿ.
ಥ. ಏ ಮಂದಲಿ ಎಲ್ಲನ ಬರದಾನ
ಕೇಳವ ಸೋಸೆ.
ಏ ಮಂದೊಲೆಲ್ಲಣ ಬರದಾನ ಕೇಳವ ಸೋಸಿ, ಕಂದಗೌಡ ಹಾಡಿ ಎಳಲ ಕೇಳರಿ ತಿಳಿಸಿ, ಕಂದರಾಜು ಹಾಡಿ ಎಳ ಕೇಳರಿ ತಿಳಿಸಿ.
ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ, ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ.
ಹತ್ತೂರೂರ ಜಗದಾಗ ಜೈಬೆರಿ ಹೊಡೆಸಿ, ಗುರುವ ಜಟ್ಟಿಗ ರಾಯ ಬಂದು ನಂದನ ನೆಲೆಸಿ.
ನೆನೆಸೆ.
ಏ ಮಂದೊಲೆಲ್ಲಣ ಬರದಾನ ಕೇಳವ ಸೋಸಿ.
ಏ ಮಂದಲೆಲ್ಲನೆ ಬರದಾನ ಕೇಳವ ಸೋಸೆ.
ಏ ಮಂದೊಲೆಲ್ಲಣ ಬರದಾನ ಕೇಳವ ಸೋಸಿ, ಕಂದಗೌಡ ಹಾಡಿ ಎಳನ ಕೇಳರಿ ತಿಳಿಸಿ.
ಏ ಕಂದರೌಡು ಹಾಡಿ ಹೇಳನ ಕೇಳರ ತಿಳಿಸಿ. ಏ ಅಳಬ್ಯಾಡ ನನ್ನ ತಂಗಿ ಕಣ್ಣೀರ ಸುರಸಿ,
ಅಳಬ್ಯಾಡ ನನ್ನ ತಂಗಿ
ತಂಗಿ ಕಣ್ಣೀರ ಸುರಸಿ, ಗಂಡನ ಮನೆಗೆ ಹೋಗಿ ಬಾರವ ಬೇಸೆ,
ಗಾಂಡನ ಗಾಂಡನ ಮನೆಗೆ
ಹೋಗಿ ಬಾರವ ಬೇಸೆ.